ಇದು ಇದೆ, ಆರು ಕೋಟಿ ಇದೆ. ಇಲ್ಲಿ ನಾವು ಅದಕ್ಕೆಲ್ಲ ಹೊಂದ್ಕೊಂಡು ಕೆಲಸ ಮಾಡಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ ನಾನು. ಮತ್ತು ಇನ್ನೊಂದು ವಿಚಾರವಾಗಿ ವಕೀಲರು, ಸೀನಿಯರ್ ವಕೀಲರು ಹೇಳಿದ್ರು ಬೇಗ ರಿಲೀಫ್ ಕೊಡಬೇಕು ಅಂತ. ನಮ್ಮ ಸಾಧ್ಯವಾದಷ್ಟು ನಾವಂತೂ ಅದು ಒಂದು ಇವತ್ತು ಹೇಳ್ತಿದ್ದೀನಿ, ಯಾ ವಕೀಲರು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಆದಷ್ಟು ನಾವು ಬೇಗ ಡಿಸ್ಪೋಸಲ್ ಮಾಡೋಕ್ಕೆ ನಿಮ್ಮ ಸಹಕಾರ ಹೆಂಗಿರುತ್ತೋ ನಮ್ಮ ನಮ್ಮ ನಾವು ಹಂಗೆ ಡಿಸ್ಪೋ ಡಿಸ್ಪೋಸಲ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ನಮ್ಮ ಫಸ್ಟ್ ಟ್ರಾನ್ಸ್ಫರ್ ಆದ ಆನೇಕಲ್ಲು ಅಂತ ನಾನು ಹೆಸರು ನೋಡಿದಾಗ ನಾನು ಕೇಳ್ಕೊಂಡೆ, ತಾವು ವಕೀಲರು ಹೇಳಿದ್ರಿ ಎಲ್ಲ ಕೇಳ್ಕೊಂಡಿರ್ತೀರಿ ಅಂತ. ಅದಂತೂ ನಿಜ, ನೀವು ಕೇಳ್ಕೊಂಡಾಗೆ ನಾವು ಕೇಳ್ಕೊಂಡ್ವಿ. ಕೇಳಿದಾಗ ಮೇಡಮ್ ಅವರು ಮತ್ತು ನಮ್ಮ ಸರ್ ಎಲ್ಲರೂ ಹೇಳಿದ್ರು, ಈಗ ಬಾರು ತುಂಬ ಕೋಪ್ರೇಷನ್ ಇದೆ, ನೀವು ಕೆಲಸ ಮಾಡ್ತೀವಿ ಅಂದರೆ full work full fledge work ಕೊಡ್ತಾರೆ ಮಾಡೋಕ್ಕೆ ಅಂತ. ಸೊ ಅವ್ರಿಗೆ ಈಗ ಹೆಂಗೆ ನಾವು ಸಹಕಾರ ಕೊಟ್ಟಿದ್ದೀರೋ ಅದೇ ಸಹಕಾರ ನಮಗೂ ಕೊಡಿ ಅಂತ ಕೇಳ್ತಾ, ಎಲ್ಲರೂ ನೀವು ನಾವು ಒಂದು ಹೊಂದಾಣಿಕೆಯಿಂದ ಮೀನ್ಸ್ ಸೌಹಾರ್ದವಾಗಿ ಕೆಲಸ ಮಾಡಿದ್ರೆ ಒಂದು ಸಮಾಜಕ್ಕೆ ನಾವು ಒಂದು ನಮ್ಮ ನ್ಯಾಯಾಂಗದ ಬಗ್ಗೆ ಗೌರವವನ್ನು ಹೆಚ್ಚಿಸ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ, ಅದು ತಾವು ಅಂದ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ನ್ಯಾಯಾಂಗದ ಮೇಲೆ ನಂಬಿಕೆ ಬರಬೇಕು ಅಂದರೆ ನಾವು ವಕೀಲರು ಮತ್ತು ಜಡ್ಜಸ್ ಒಂದು ಸೌಹಾರ್ದತೆಯಿಂದ ಕೆಲಸ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ನಾನು ಅಂದ್ಕೊಂಡಿರೋದು. ಸೊ ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ ಒಟ್ಟಾಗಿ ಸೌಹಾರ್ದಯುತವಾಗಿ ಕೆಲಸ ಮಾಡೋಣ, ನಿಮ್ಮ ಸಹಕಾರ ನಮಗಿರಲಿ ಅಂತ ಹೇಳ್ತಾ ಇಲ್ಲಿ ಈ ಒಂದು.